ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾವು ವಾಯು ಪಾಠದ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ 6 ಪಾಠ ಮುಗ್ದವು. ಇವತ್ತು 7ನೇ ಪಾಠ ನೀರು ಐತಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಸಣ್ಣ ಸಣ್ಣ ಟಾಪಿಕ್ ಅದಾವು, ಭಾಳ ಅಷ್ಟೊಂದೇನು ಟೈಮ್ ಹಿಡಿಯಂಗಿಲ್ಲ. ಒಂದು 10 ನಿಮಿಷನಾಗ ಈ ಟಾಪಿಕನ್ನು ಮುಗಿಸ್ಬಿಡೋಣ. 7ನೇ ಪಾಠ ನೀರು. ನೀರಿನ ಬಗ್ಗೆ ಈ ಪಾಠದಲ್ಲಿ ತಿಳ್ಕೊಳ್ಳೋಣ. ಸಸ್ಯ ಮತ್ತು ಪ್ರಾಣಿಗಳು ಜೀವಿಸಲು ನೀರು ಅವಶ್ಯಕ. ಲಾಸ್ಟ್ ಪಾಠ 6ನೇ ಪಾಠದಲ್ಲಿ ವಾಯು ಬಗ್ಗೆ ತಿಳ್ಕೊಂಡ್ವಿ. ಈ ಪಾಠದಲ್ಲಿ ನೀರಿನ ಬಗ್ಗೆ ತಿಳ್ಕೊಳ್ಳೋಣ. ನೀರಿಲ್ಲದೆ ಬೆಳೆ ಬೆಳೆಯಲು ಸಾಧ್ಯವಿಲ್ಲ. ನೀರು ಎಲ್ಲರ ಮೂಲಭೂತ ಅಗತ್ಯವಾಗಿದೆ. ಹೆಂಗೆ ನಮಗೆ ಏರ್ ಅಥವಾ ಗಾಳಿ ಅತಿ ಮುಖ್ಯವಾದುದು, ಅದಾದಮೇಲೆ ನೆಕ್ಸ್ಟ್ ನಮಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹದ್ದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾದಂತಹ ನೀರು. ನೀರಿನಿಂದ ಅನೇಕ ಉಪಯೋಗಗಳಿವೆ. ಆದ್ದರಿಂದ ನೀರು ಬಹುಮುಖ್ಯವಾದ ಸಂಪನ್ಮೂಲವಾಗಿದೆ. ಇದನ್ನು ಜೀವಜಲ ಎಂದು ಕರೆಯುತ್ತಾರೆ. ಭೂಮಿಯ ಮೇಲ್ಭಾಗ 71% ನೀರಿನಿಂದ ಆವರಿಸಿದೆ. ಜೀವಜಲ ಅಂತ ಕರಿತೀವಿ ನೀರನ್ನು. ಮತ್ತು ಭೂಮಿಯ ಮೇಲೆ 71% ನೀರು ತುಂಬಿದೆ. ನೀರಿನಿಂದ ಭೂಮಿಯು ಆವರಿಸಿದೆ. ನೆಕ್ಸ್ಟ್ ನಮಗೆ ಯಾವ ಇಂಪಾರ್ಟೆಂಟ್ ಅದಾವೋ ಅದ್ರ ಬಗ್ಗೆ ಹೆಚ್ಚು ಚರ್ಚಿಸೋಣ. ಭೂಮಿಯ ಮೇಲೆ ನೀರು ಹೆಚ್ಚಾಗಿ ಎಲ್ಲಿ ಕಂಡುಬರ್ತದೆ ಅಂದ್ರೆ ಸಮುದ್ರದಲ್ಲಿ ಕಂಡುಬರುತ್ತದೆ. ನೀರಿನ ಮುಖ್ಯ ಮೂಲ ಮಳೆ. ಇದಲ್ಲದೆ ಉಳಿದ ಆಕರಗಳ ಬಗ್ಗೆ ತಿಳಿಯೋಣ. ಈಗ ನೀರಿನ ಮುಖ್ಯ ಮೂಲ ಅಂದ್ರೆ ಅದು ಬರುವಂತಹ, ಅದು ನಮಗೆ ಸಿಗುವಂತಹ ಅತಿ ಮುಖ್ಯವಾದ ಮೂಲ ಅಂತಂದ್ರೆ ಅದು ಮಳೆಯಿಂದನೇ ಬರ್ತದೆ. ಅದಾದಮೇಲೆ ನೆಕ್ಸ್ಟ್ ಉಳಿದಿರುವಂತಹ ಆಕಾರಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದೇದು ಸಾಗರಗಳು. ಭೂಮಿಯ ಮೇಲೆ ಸಾಗರಗಳು ನೀರಿನ ಅತಿ ದೊಡ್ಡ ಆಕಾರಗಳಾಗಿವೆ. ಈ ಗೋಳವನ್ನು ನೋಡು, ನೀಲಿ ಬಣ್ಣದಿಂದ ಕೂಡಿರುವ ಭಾಗವು ನೀರಿನಿಂದ ಆವರಿಸಿದೆ. ಭೂಭಾಗವನ್ನು ಈ ಗೋಳವನ್ನು ನೋಡಿದಾಗ ನೀಲಿ ಬಣ್ಣದಿಂದ ಕೂಡಿರುವ ಭಾಗವು ನೀರಿನಿಂದ ಆವರಿಸಿದ ಭೂಭಾಗವನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಅದ್ರ ಬಗ್ಗೆ ಅಷ್ಟೇನು ಕೊಟ್ಟಿಲ್ಲ, ಇಷ್ಟೇ ಐತಿ. ಚಿಕ್ಕ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟೇ ಕೊಟ್ಟಾರ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನ್ದಾವೋ ಅವು ನಾವು ನೋಡ್ಕೋತಾ ಹೋಗಬೇಕು. ನದಿ ನೀರಿಗೂ ಮಳೆಯ ಆಧಾರ. ಬೇಸಿಗೆಯಲ್ಲಿ ಹಿಮಪರ್ವತಗಳು ಹಿಮ ಕರಗಿ ನದಿಯನ್ನು ಸೇರುತ್ತವೆ. ಆಗ ನದಿಗಳು ತುಂಬಿ ಹರಿಯುತ್ತವೆ. ಎಲ್ಲ ನದಿಗಳು ನಿರ್ದಿಷ್ಟ ಮಾರ್ಗದಲ್ಲಿ ಹರಿದು ಕೊನೆಗೆ ಸಾಗರವನ್ನು ಸೇರುತ್ತವೆ. ಮಳೆಯಿಂದ ತುಂಬಿದಂತಹ ನದಿಗಳು ಕೂಡ ಮತ್ತು ಕೊನೆಗೆ ಸೇರುವುದೆಲ್ಲಿ? ಸಮುದ್ರವನ್ನೇ ಸೇರ್ತಾವು. ನೆಕ್ಸ್ಟ್ ಇಲ್ಲಿ ಕೆಲವೊಂದು ಕರ್ನಾಟಕದ ಪ್ರಮುಖ ನದಿಗಳ ಬಗ್ಗೆ ಕೇಳಾರ. ಮುಖ್ಯ ನದಿಗಳು ಮೊದಲಿಗೆ ಕಾವೇರಿ ಬರ್ತೈತಿ, ನೆಕ್ಸ್ಟ್ ಕೃಷ್ಣಾ ನದಿ, ತುಂಗಭದ್ರಾ ನದಿ, ಶರಾವತಿ, ನೇತ್ರಾವತಿ, ಬ್ರಹ್ಮಪುತ್ರ ಇವೆಲ್ಲ ಇವು ಕರ್ನಾಟಕದ ಪ್ರಮುಖ ನದಿಗಳು.
ಚಿಲುಮೆಗಳು. ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ. ಇದನ್ನು ಚಿಲುಮೆ ಎನ್ನುತ್ತಾರೆ. ಚಿಲುಮೆ ಅಂದರೆ ಏನು? ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಭೂಮಿಯ ಮೇಲ್ಪದರದ ಕೆಳಗಡೆಗೆ, ಭೂಮಿಯ ಕವಚದ ಕೆಳಗೆ ಸಾರಿ ಭೂಮಿಯ ಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ, ಒತ್ತಡದ ಒಳಪಟ್ಟು ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ. ಇದನ್ನು ಚಿಲುಮೆ ಎನ್ನುತ್ತಾರೆ. ಮಳೆಯ ನೀರು ಭೂಮಿಯ ಸಡಿಲ ಭಾಗಗಳ ಮೂಲಕ ಒಳಹೊಕ್ಕು ಒಂದೆಡೆ ಸೇರಿ ಅದು ಅಂತರ್ಜಲವಾಗಿ ಚಿಲುಮೆಗಳ ರೂಪದಲ್ಲಿ ಹೊರಬರುತ್ತದೆ. ಚಿಲುಮೆ ಮೊದಲಿಗೆ ಯಾವ ರೀತಿ ಬರ್ತದೆ ಅಂತ ಕೊಟ್ಟಾರ ಮತ್ತು ಅದು ಯಾವ ರೀತಿ ಭೂಮಿಯನ್ನು ಒಳ ಹೋಗ್ತೈತಿ ಅಂತ ಕೊಟ್ಟಾರ. ಮಳೆಯ ನೀರು ಭೂಮಿಯ ಸಡಿಲ ಭಾಗಗಳ ಮೂಲಕ ಒಳಹೊಕ್ಕು ಒಂದೆಡೆ ಸೇರ್ಕೋತೈತಿ ನೀರು. ಅದು ಅಂತರ್ಜಲವಾಗಿ ಚಿಲುಮೆಗಳ ರೂಪದಲ್ಲಿ ಹೊರಹೊಮ್ಮುತ್ತದೆ. ಚಿಲುಮೆ ಯಾವ ರೂಪದಲ್ಲಿ ಹೊರಹೊಮ್ಮುತ್ತದಂದ್ರೆ ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ. ನೆಕ್ಸ್ಟ್ ಬಾವಿಗಳು. ಇವಕ್ರ ಬಗ್ಗೆ ಇದನ್ನು ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ. ಇಲ್ಲಿ ನೋಡ್ರಿ, ಅಂತರ್ಜಲವನ್ನು ಅತಿಯಾಗಿ ಬಳಕೆ ಮಾಡುತ್ತಿರುವುದರಿಂದ ಭೂಮಿಯ ಒಳಗೆ ಸಂಗ್ರಹವಾಗುವ ಅಂತರ್ಜಲವು ಖಾಲಿಯಾಗುತ್ತಿದೆ. ಇದು ಮರುಪೂರಣವಾಗಲು ಮತ್ತೆ ಅಂದ್ರೆ ಮರುಪೂರಣ ಅಂದ್ರೆ ಮತ್ತೆ ಆ ನೀರು ತುಂಬ್ಕೋಬೇಕು ಅಂತಂದ್ರೆ ಮಳೆಯ ನೀರು ಭೂಮಿಯ ಒಳಗೆ ಇಂಗುವಂತೆ ಮಾಡಬೇಕು. ಬಂದಿದ್ದ ಮಳೆಯ ನೀರು ಪೋಲಾಗ್ಲಾರ್ದೇನೆ ಅದು ಭೂಮಿ ಒಳಗೆ ಚೆನ್ನಾಗಿ ಇಂಗುವಂತೆ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು. ಇದಕ್ಕಾಗಿ ಇಂಗು ಗುಂಡಿಗಳನ್ನು ನಿರ್ಮಿಸಬೇಕು. ಅತಿಯಾದ ಅಂತರ್ಜಲದ ಬಳಕೆ ಕಡಿಮೆ ಮಾಡಿ ಮಳೆ ಕೊಯ್ಲು ಮತ್ತು ನೀರಿನ ಪುನರ್ಬಳಕೆಯ ಕ್ರಮಗಳನ್ನು ಅನುಸರಿಸಬೇಕು. ನಾವು ಬರೇ ನೀರು ಬೋರ್ವೆಲ್ ಹೊಡೆದ್ವಿ ಅಂತಂದ್ರೆ ಭೂಮಿ ಸಡ್ಲಾಗೋದ್ರ ಜೊತೆಗೆ ನೀರು ಕೂಡ ಖಾಲಿ ಆಕ್ಕೋತ ಹೊಂಟೈತಿ. ಮತ್ತು ಬೋರ್ವೆಲ್ ಹೊಡೆನ ಮನೆಗೆ ನೀರಿದಾವ ಅಂತ ಹೇಳಿ ಅನಾವಶ್ಯಕವಾಗಿ ನೀರನ್ನು ಪೋಲು ಮಾಡಾಕ್ತೀವಿ. ಇದರಿಂದಾಗಿ ಅಂತರ್ಜಲದ ನೀರಿನ ಮಟ್ಟನೂ ಹಾಳಾಗ್ತೈತಿ ಮತ್ತು ನಮ್ಮ ಇದರಿಂದ ಅಂತರ್ಜಲ ಇದರಿಂದಾಗಿ ಅಂತರ್ಜಲದ ನೀರಿನ ಮಟ್ಟ ಕಡಿಮೆ ಆಕ್ಕೋತ ಹೊಂಟೈತಿ. ಅದನ್ನು ನಾವು ಮತ್ತೆ ಭರಿಸಬೇಕು ಮತ್ತು ಅಂತರ್ಜಲದೊಳಗೆ ಭೂಮಿಯೊಳಗೆ ನೀರನ್ನು ತುಂಬಬೇಕು ಅಂತಂದ್ರೆ ಇಂಗು ಗುಂಡಿಗಳನ್ನು ರೆಡಿ ಮಾಡಬೇಕು. ಇಂಗು ಗುಂಡಿಗಳ ಮೂಲಕ ಮಳೆ ಬಂದಾಗ ಅದು ಇಂಗು ಗುಂಡಿಗಳ ಮೂಲಕ ನೀರು ಒಳಗೆ ಇಂಗ್ಕೋತ ಹೋಗ್ತದೆ.
ಇದರಿಂದ ಅಂತರ್ಜಲದ ಮಟ್ಟ ಜಾಸ್ತಿ ಆಗ್ತೈತಿ ಮತ್ತು ನಾವು ಕೂಡ ಅಂತರ್ಜಲವನ್ನು ಹೆಚ್ಚು ಬಳಸ್ಕೊಂಡು ಅದನ್ನು ವೇಸ್ಟ್ ಮಾಡಬಾರ್ದು. ಆದಷ್ಟು ಮಿತವಾಗಿ ಬಳಸೋದನ್ನು ನಾವು ಕೂಡ ಕಲಿಬೇಕು. ಅಂತರ್ಜಲದ ಬಳಕೆ ಕಡಿಮೆ ಮಾಡಬೇಕು. ಅತಿಯಾದ ಅಂತರ್ಜಲದ ಬಳಕೆಯನ್ನು ಕಡಿಮೆ ಮಾಡಬೇಕು. ಪೂರ್ತಿ ಬಳಸಬಾರ್ದಂತಲ್ಲ.
ಕೆರೆಗಳು. ಮಳೆಯ ನೀರನ್ನು ಸಂಗ್ರಹಿಸಲು ಮಾನವರು ಕೃತಕವಾಗಿ ನಿರ್ಮಿಸಿದ ತಗ್ಗು ಭಾಗವೇ ಕೆರೆ. ಅಂದ್ರೆ ಮಳೆಯ ನೀರನ್ನು ಸಂಗ್ರಹಿಸ್ಲಕ್ಕ, ಕೂಡಿಡಾಕ ಹಳ್ಳಿ ಒಳಗೆ ಮತ್ತು ಇತರ ಸಿಟಿ ಒಳಗೂ ಮಾಡ್ತಾರೆ, ಆದ್ರೆ ಹಳ್ಳಿ ಒಳಗೆ ಜಾಸ್ತಿ. ಕೃತಕವಾಗಿ ನಿರ್ಮಿಸಿದ ತಗ್ಗು ಭಾಗವೇ ಕೆರೆ. ಕಡಿಮೆ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯ ಇದಕ್ಕೆ ಇರುತ್ತದೆ. ಬೆಟ್ಟದ ಮೇಲೆ ಎತ್ತರದ ಸ್ಥಳಗಳಲ್ಲಿ ಬಿದ್ದ ಮಳೆಯ ನೀರು ಹರಿದು ಬಂದು ಇಲ್ಲಿ ಸಂಗ್ರಹವಾಗುವಂತೆ ಇದನ್ನು ನಿರ್ಮಿಸಲಾಗುತ್ತದೆ. ಹಳ್ಳಿಗಳಿಂದಲೂ ಮಳೆಯ ನೀರು ಹರಿದು ಬಂದು ಕೆರೆಯನ್ನು ಸೇರುತ್ತದೆ. ಮಳೆಯ ನೀರು ಮತ್ತು ಇತರೆ ಬೆಟ್ಟದಿಂದ ಮಳೆಯ ನೀರು ಜರಿದು ಎಲ್ಲಿ ಬೀಳಬೇಕು? ಕೆರೆ ಒಳಗೆ ಬೀಳಬೇಕು. ಆ ಕರೆಕ್ಟಾದ ಜಾಗವನ್ನು ಹುಡುಕ್ಯಾಡಿ ಅಲ್ಲಿ ತಗ್ಗು ಪ್ರದೇಶ ಮಾಡಿ ಅಲ್ಲಿ ನೀರು ಸಂಗ್ರಹವಾಗುವಂತೆ ಮಾಡ್ತಾರೆ. ಅವಕ್ಕೆ ಕೆರೆಗಳು ಅಂತಾರೆ, ಅವುಗಳಿಗೆ ಕೆರೆಗಳಂತಾರೆ. ಜಲಾಶಯಗಳು. ವರ್ಷವಿಡೀ ನೀರಿನ ಲಭ್ಯತೆಗಾಗಿ ನೀರಿನ ಕೊರತೆ ಇರುವ ಸ್ಥಳಗಳಿಗೆ ನೀರನ್ನು ಒದಗಿಸುವ ಹಾಗೂ ವಿವಿಧ ಉದ್ದೇಶಗಳಿಗಾಗಿ ನೀರನ್ನು ಬಳಸಲು ನದಿಗಳಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ಕಟ್ಟುತ್ತಾರೆ. ಇದಕ್ಕೆ ಹೆಚ್ಚಿನ ಪ್ರಮಾಣದ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವಿದ್ದು ಇದನ್ನು ಜಲಾಶಯ ಎನ್ನುತ್ತಾರೆ. ಜಲಾಶಯ ಎಂದ್ರೇನು? ನದಿಗಳಿಗೆ ಅಡ್ಡಲಾಗಿ ಈ ರೀತಿಯಾದಂತಹ ಚಿತ್ರದಲ್ಲಿ ತೋರಿಸಿರುವಂತೆ ನಾವು ನೋಡಿರ್ತೀವಿ, ಅಡ್ಡಲಾಗಿ ಅಣೆಕಟ್ಟುಗಳನ್ನು ಕಟ್ಟುತ್ತಾರೆ. ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಂಗ್ರಹಿಸುವ ಸಾಮರ್ಥ್ಯ ಇರ್ತದೆ ಇದಕ್ಕೆ. ಇದನ್ನು ಜಲಾಶಯ ಅಥವಾ ಅಣೆಕಟ್ಟುಗಳು ಅಂತ ಕರಿತೀವಿ. ನೆಕ್ಸ್ಟ್, ಭಾಳಷ್ಟೇನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ. ವಾಯು ಒಳಗೂ ಅಷ್ಟೇ, ನೀರಿನೊಳಗೂ ಅಷ್ಟೇ ಸ್ವಲ್ಪ ಅದಾವು. ನೀನು ಬರೆಯದ ಉಪಯೋಗದ ಪಟ್ಟಿಯಲ್ಲಿ ಇದನ್ನೂ ಅವಶ್ಯ ಇಲ್ಲ. ಶುದ್ಧ ನೀರಿಗೆ ಬಣ್ಣ, ವಾಸನೆ ಮತ್ತು ರುಚಿ ಇರುವುದಿಲ್ಲ. ನೀರಿನ ರುಚಿಗೆ ಅದರಲ್ಲಿ ವಿಲೀನವಾಗಿರುವ ಲವಣ ಮತ್ತು ಖನಿಜಾಂಶಗಳು ಕಾರಣ. ಇವು ಸಿಹಿ ನೀರು, ಉಪ್ಪು ನೀರು ಅಂತೀವಲ್ಲ, ಅದು ಆ್ಯಕ್ಚುಲಿ ಅದರಲ್ಲಿ ಮಿಕ್ಸ್ ಆಗಿರುವಂತಹ ಲವಣ ಮತ್ತು ಖನಿಜಾಂಶಗಳ ಕಾರಣದಿಂದಾಗಿ ನಮಗೆ ರುಚಿ ಅದು ಗೊತ್ತಾಗ್ತೈತೆ. ಆದ್ರೆ ನೀರಿಂದ ನಿಜವಾಗ್ಲೂ ಅದು ಮೂಲದಿಂದಲೇ ಟೇಸ್ಟ್ಲೆಸ್, ರುಚಿ ಇಲ್ಲದಿರುವುದು ಅದು. ಅದರಲ್ಲಿ ಬೇರೆ ಲವಣಗಳು, ಖನಿಜಾಂಶಗಳು ಸೇರಿ ನಮಗೆ ಬೇರೆ ಬೇರೆ ಟೇಸ್ಟ್ ಕೊಡ್ತಾವೆ ಅಷ್ಟೇ. ಇಲ್ಲಿ ಕೊಟ್ಟಿರುವ ಚಟುವಟಿಕೆಗಳನ್ನು ಇದೇನು ನಮಗೆ ಅವಶ್ಯ ಇಲ್ಲ, ಬೇಡ. ಜೀವಿಗಳ ದೇಹದಲ್ಲಿ ನೀರು ಅಧಿಕ ಪ್ರಮಾಣದಲ್ಲಿದೆ. ಸಸ್ಯ ಮತ್ತು ಪ್ರಾಣಿಗಳ ದೇಹದಲ್ಲಿ 70% ಭಾಗದಷ್ಟು ನೀರಿದೆ. ಮೊತ್ತ ಮೊದಲು ಜೀವ ಉಗಮವಾದದ್ದೇ ನೀರಿನಲ್ಲಿ. ಸಸ್ಯ ಮತ್ತು ಪ್ರಾಣಿಗಳ ಜೈವಿಕ ಕ್ರಿಯೆಗಳಿಗೆ ನೀರು ಅವಶ್ಯಕ. ಸಸ್ಯಗಳ ಬೆಳವಣಿಗೆಗೆ ನೀರು ಅಗತ್ಯ. ಹಸಿರು ಸಸ್ಯಗಳು ಆಹಾರ ತಯಾರಿಸಲು ನೀರು ಅತ್ಯವಶ್ಯಕ.
ಜೀವಿಗಳ ದೇಹದಲ್ಲಿ ನೀರು ಅಧಿಕ ಪ್ರಮಾಣದಲ್ಲಿದೆ. ಸಸ್ಯ ಮತ್ತು ಪ್ರಾಣಿಗಳ ದೇಹದಲ್ಲಿ 70%ರಷ್ಟು ಭಾಗ ನೀರಿದೆ. ಮತ್ತು ಮೊತ್ತ ಮೊದಲು ಜೀವ ನಮ್ಮ ಭೂಪ್ರಪಂಚದಲ್ಲಿ ಜೀವ ಉಗಮವಾಗಿದ್ದೇ ನೀರಿನೊಳಗೆ. ಫಸ್ಟ್ ಜೀವ ಉಗಮವಾಗಿದ್ದೇ ಯಾವುದು? ಅಮೀಬಾ. ಅದು ನೀರಿನಲ್ಲೇ, ಕೊಳೆತ ನೀರಿನಲ್ಲಿನೇ ಜಾಸ್ತಿ, ಸಾರಿ, ಕೊಳಕು ನೀರಿನಲ್ಲಿನೇ ಜಾಸ್ತಿ ನೋಡ್ತೀವಿ ಅಮೀಬಾವನ್ನು. ಹೊಲಸಾದ ನೀರಿನಲ್ಲಿನೇ ಅಮೀಬಾ ಕಾಣೋದು. ಆದರೆ ನೀರಿನಲ್ಲಿಯೇ ಮೊದಲ ಜೀವಿ ಹುಟ್ಟಿದ್ದು ಅದೇ ಅಮೀಬಾ. ಆಲೋಚಿಸು, ಸಸ್ಯಗಳಿಗೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಒದಗಿಸದಿದ್ದರೆ ಏನಾಗುತ್ತದೆ? ಅದೆಲ್ಲ ನಮಗೆಲ್ಲ ಗೊತ್ತಿರುವುದೇ. ನೆಕ್ಸ್ಟ್, ಜಲಮಾಲಿನ್ಯ. ಮಣ್ಣು, ಕಸ, ಪೇಪರ್ ಉಳಿಕೆ, ಆಹಾರ ಪದಾರ್ಥಗಳು ಸೇರುವುದರಿಂದ ನೀರು ಭೌತಿಕವಾಗಿ ಕಲುಷಿತಗೊಳ್ಳುತ್ತದೆ. ಕಾರ್ಖಾನೆಗಳಿಂದ ಬರುವ ರಾಸಾಯನಿಕಗಳು ಬೆರೆತು ನೀರು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಸೇರಿದ ನೀರು ಅಪಾಯಕಾರಿ ಅಂಶಗಳಿಂದ ಕೂಡಿ ವಿಷಯುಕ್ತವಾಗುತ್ತದೆ. ಈ ನೀರನ್ನು ಸೇವಿಸುವುದರಿಂದ ಕಾಲರ, ಅತಿಸಾರ, ಆಮಶಂಕೆ ಮುಂತಾದ ರೋಗಗಳು ಬರಬಹುದು. ಆಮಶಂಕೆ ಮುಂತಾದ ರೋಗಗಳು ಬರಬಹುದು. ಕೆಲವೊಮ್ಮೆ ಪ್ರಾಣಕ್ಕೆ ಹಾನಿಯೂ ಸಂಭವಿಸಬಹುದು. ಕಲುಷಿತ ನೀರು ಜಲಚರಗಳ ಸಂತತಿಯ ನಾಶಕ್ಕೂ ಕಾರಣವಾಗುತ್ತವೆ. ಈ ರೀತಿ ಕಲುಷಿತವಾದ ನೀರನ್ನು ಬಳಸೋದ್ರಿಂದ ನಮಗೆ ಅನೇಕ ರೋಗಗಳು ಹರಡುತ್ತವೆ. ಕಲುಷಿತ ನೀರಿನಿಂದ ಬರುವ ಕಾಲರಾ ರೋಗದ ಬಗ್ಗೆ ನೀನು ಈಗಾಗಲೇ ತಿಳಿದಿರುವೆ. ನಿಂತ ನೀರಿನಲ್ಲಿ ಸೊಳ್ಳೆಗಳ ಸಂತತಿ ಹೆಚ್ಚಾಗುತ್ತದೆ. ಸೊಳ್ಳೆಗಳಿಂದ ಹರಡುವ ರೋಗ ಮಲೇರಿಯಾ. ಪ್ಲಾಸ್ಮೋಡಿಯಂ ಎಂಬ ರೋಗಾಣು ಅನಾಫೆಲಿಸ್ ಎಂಬ ಹೆಣ್ಣು ಸೊಳ್ಳೆಯ ಶರೀರದಲ್ಲಿ ಇರುತ್ತದೆ. ಅನಾಫೆಲಿಸ್ ಸೊಳ್ಳೆಯ ಕಡಿತದಿಂದ ನಮಗೆ ಯಾವ ರೋಗ ಬರ್ತೈತಿ? ಮಲೇರಿಯಾ ರೋಗ ಬರ್ತದೆ. ಆದ್ರೆ ಅದು ಆ್ಯಕ್ಚುಲಿ ಯಾವ ರೀತಿ ಬರ್ತದ? ಅನಾಫೆಲಿಸ್ ಎಂಬ ಹೆಣ್ಣು ಸೊಳ್ಳೆಯ ಶರೀರದಲ್ಲಿ ಪ್ಲಾಸ್ಮೋಡಿಯಂ ಎಂಬ ರೋಗಾಣು ಇರ್ತೈತಿ. ಈ ಕಾರಣದಿಂದಾಗಿ ಈ ಸೊಳ್ಳೆಯು ಮನುಷ್ಯರನ್ನು ಕಚ್ಚಿದಾಗ ರೋಗಾಣು ರಕ್ತವನ್ನು ಸೇರಿ ಅತಿ ಜ್ವರ, ಮೈನಡಕು, ವಾಂತಿ, ತಲೆನೋವು ಮುಂತಾದ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಇದೇ ಮಲೇರಿಯಾ. ಇದಕ್ಕೆ ಸರಿಯಾದ ಚಿಕಿತ್ಸೆ ದೊರೆಯದಿದ್ದರೆ ಸಾವು ಕೂಡ ಸಂಭವಿಸುತ್ತದೆ. ನೆಕ್ಸ್ಟ್, ಇದು ಗೊತ್ತಾಯ್ತಲ್ಲ, ಪ್ಲಾಸ್ಮೋಡಿಯಂ ಎಂಬ ರೋಗಾಣು ಅನಾಫೆಲಿಸ್ ಎಂಬ ಹೆಣ್ಣು ಸೊಳ್ಳೆಯ ದೇಹದಲ್ಲಿ ಇರ್ತೈತಿ. ಅದು ಮನುಷ್ಯರನ್ನು ಅನಾಫೆಲಿಸ್ ಸೊಳ್ಳೆ ಕಚ್ಚಿದಾಗ ಅವಾಗ ಸೊಳ್ಳೆ ಆ ರೋಗಾಣು ಮನುಷ್ಯನ ದೇಹದಲ್ಲಿ ಹೋಗಿ ಅವಾಗ ಆ
ಮಲೇರಿಯಾ ರೋಗ ಹರಡಲಕ್ಕ ಪ್ರಾರಂಭ ಆಗ್ತೈತಿ. ಇಲ್ಲಿಗೆ ನೀರು ಪಾಠ ಫುಲ್ ಕಂಪ್ಲೀಟ್ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಭಾಳಷ್ಟು ಏನು ಪಾಯಿಂಟ್ಸ್ ಇಲ್ಲ, ಸ್ವಲ್ಪ ಲಿಮಿಟೆಡ್ ಅದಾವು, ಅದಕ್ಕೋಸ್ಕರನೇ ಜಲ್ದಿ ಮುಗಿಸ್ಬಿಟ್ಟಿನಿ. ಸಪ್ರೇಟಾಗಿಯೇ ಮಾಡೀನಿ ವಾಯು ಮತ್ತು ನೀರನ್ನು. ಸ್ವಲ್ಪ ನಡು ನಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವೆ, ಅವಿಷ್ಟು ಒಂದು ಸರ್ತಿ ಈ ವಿಡಿಯೋವನ್ನು ಕೇಳಿಕೊಂಡು ನೋಟ್ಸ್ ಮಾಡ್ಕೊಂಬಿಡ್ರಿ. ಆಲ್ರೆಡಿ ನಾನು PDF ಕೂಡ ಅಪ್ಲೋಡ್ ಮಾಡೀನಿ ಟೆಲಿಗ್ರಾಮ್ ಚಾನಲ್ ಒಳಗೆ, ಅಲ್ಲಿ ನೀವು ನೋಡ್ಬೋದು ನೋಟ್ಸನ್ನು. ಇನ್ನು ಮುಂದೆ ಬರುವಂತಹ ವಿಡಿಯೋಸ್ಗಳು ಅಂದರೆ ಟಾಪಿಕ್ಗಳು ಸ್ವಲ್ಪ ಇಂಪಾರ್ಟೆಂಟ್ ಅದಾವು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ತನಕ ಸ್ವಲ್ಪ ಸ್ಮಾಲ್ ಮತ್ತು ಅಷ್ಟೊಂದೇನು ಇಂಪಾರ್ಟೆಂಟ್ ಇರಲಾರ್ದಂತಹ ಟಾಪಿಕ್ಸ್ ಇದ್ದು, ಇನ್ನು ಮುಂದೆ ಬರುವಂತಹ ಟಾಪಿಕ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ. ಪಾಯಿಂಟ್ಸ್ಗಳು ಕೂಡ ಬಹಳಷ್ಟು ಅದಾವೆ ಅದ್ರೊಳಗೆ ನಮಗೆ ಬೇಕಾಗಿರುವಂತಹ ಪಾಯಿಂಟ್ಸ್ಗಳು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಹಚ್ಚಲಮ್ಮ.